ಕುಮಟಾ ಪಟ್ಟಣದ ಕಾರ್ಮಿಕರ ಭವನದಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಏಳ್ನೂರ ಐವತ್ತು ಕಾರ್ಮಿಕರಿಗೆ ಸುರಕ್ಷತಾ ಕಿಟ್ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸಲಾಯಿತು.
ರಾಜ್ಯ ಸರ್ಕಾರ ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಬೆಂಗಳೂರು ವತಿಯಿಂದ ಹಮ್ಮಿಕೊಂಡ ಕಟ್ಟಡ ಕಾರ್ಮಿಕರ ಕಿಟ್ ವಿತರಣಾ ಕಾರ್ಯಕ್ರಮದಲ್ಲಿ ಕಿಟ್ ವಿತರಿಸಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿಯವರು, ಯಾವುದೇ ಸರ್ಕಾರ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾರ್ಮಿಕರ ಕಿಟ್ ವಿತರಿಸಿಲ್ಲ. ಪಕ್ಷ ಯಾವುದೇ ಇರಲಿ, ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ರವರು ಕಾರ್ಮಿಕರಿಗೋಸ್ಕರ ಮಾಡಿದ ಉತ್ತಮ ಕೆಲಸಗಳ ಬಗ್ಗೆ ಹೇಳಲೇಬೇಕು. ಕುಮಟಾದ ಮಟ್ಟಿಗೆ ಸಹ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಿಟ್ ವಿತರಣೆ ನಡೆದಿದೆ. ಕಾರ್ಮಿಕರು ಈ ಕಿಟ್ನ ಸದ್ಬಳಕೆ ಮಾಡಿಕೊಳ್ಳಬೇಕು. ತಮ್ಮ ಜೀವ ಕೈಯಲ್ಲಿ ಹಿಡಿದು ಕಟ್ಟಡದ ಮೇಲೆ ಕೆಲಸ ಮಾಡುವ ಕಾರ್ಮಿಕರ ಕಾರ್ಯ ಇಂಜಿನಿಯರ್ಗಳಿಗಿಂತ ಹೆಚ್ಚಿನದು ಎಂಬುದು ನನ್ನ ಭಾವನೆ. ಈ ಹಿಂದೆ ಶಿವರಾಮ್ ಹೆಬ್ಬಾರ್ ಅವರು ಕಾರ್ಮಿಕ ಸಚಿವರಾದ ಮೇಲೆ ಆ ಇಲಾಖೆಯ ಮಹತ್ವ ಇಡೀ ರಾಜ್ಯದ ಜನರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಹಿಂದೆ ಕಾರ್ಮಿಕ ಇಲಾಖೆ ಮಂತ್ರಿಯಾಗಲು ಒಪ್ಪದ ಪರಿಸ್ಥಿತಿ ಇತ್ತು. ಹೆಬ್ಬಾರ್ ಮಂತ್ರಿಯಾಗಿರುವಾಗ ನಾನು ಕುಮಟಾ ಮತ್ತು ಹೊನ್ನಾವರಕ್ಕೆ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡು ಕಟ್ಟಡ ಮಂಜೂರಿ ಮಾಡಿಸಿಕೊಂಡಿದ್ದೆ. ಕಾರ್ಮಿಕರಿಗೆ ಸರ್ಕಾರ ನೀಡುವ ಸೌಲಭ್ಯಗಳನ್ನು ಅವರ ಮನೆ ಬಾಗಿಲಿಗೆ ತಲುಪಿಸುವ ಜವಾಬ್ದಾರಿ ಕಾರ್ಮಿಕ ಅಧಿಕಾರಿಗಳದ್ದು. ಅದರಲ್ಲಿ ತೊಂದರೆ ಆಗಬಾರದು. ಯಾವುದೇ ಸೌಲಭ್ಯದಲ್ಲಿ ತೊಂದರೆ ಆದರೆ ನನಗೆ ಹೇಳಿ. ನನಗೆ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ರವರೊಂದಿಗೆ ಉತ್ತಮ ಬಾಂಧವ್ಯ ಇದೆ. ಏನೇ ತೊಂದರೆ ಇದ್ದರೂ ಸರಿಪಡಿಸುವ ಭರವಸೆ ನೀಡಿದರು.
ಇರಲಿಲ್ಲ ಆಗಿತ್ತು. ಇವತ್ತು ಆ, ನಮ್ಮ ಕಾರ್ಮಿಕ ಇಲಾಖೆಯ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಬಹಳ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ ಕಾರ್ಮಿಕರ ಪರವಾಗಿ ಅನ್ನುವಂಥದ್ದನ್ನ ನಾನು ಬೇರೆ ಪಕ್ಷದಲ್ಲಿ ಇದ್ರೂ ಸಹ ಯಾರು ಒಳ್ಳೆ ಕೆಲಸ ಮಾಡಿದಾರೋ ಅದನ್ನ ಹೇಳಬೇಕಾಗ್ತದೆ ಅನ್ನುವಂಥದ್ದು. ಹೀಗಾಗಿ ಕಾರ್ಮಿಕರಿಗೆ ನೀಡುವಂತ ಈ ಒಂದು ಕಿಟ್ ಅನ್ನು ಇದರ ಸದುಪಯೋಗ ಪಡಿಸ್ಕೊಳ್ಬೇಕಾಗ್ತದೆ. ಕಾರ್ಮಿಕರು ನಿಜವಾಗಿಯೂ ನಮ್ಮ ದೇಶದ ಬೆನ್ನೆಲುಬು ಇದ್ದ ಹಾಗೆ ಅವರು. ಅವರ ಇಂಜಿನಿಯರ್ಸ್ ಬಹುಶಃ ನಾವು ಆ, ಸರಿಸಮಾನವಾಗಿ ಹೋಲಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆಂದ್ರೆ ಕಾರ್ಮಿಕರು ಇಲ್ಲದೆ ಇದ್ರೆ ನಾವು ಏನೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಾವುದೇ ಒಂದು ಕಟ್ಟಡ ನಿರ್ಮಾಣ ಆಗ್ಬೇಕಾದ್ರೆ ಕಾರ್ಮಿಕರು ಬೇಕೇ ಬೇಕಾಗ್ತದೆ. ಕೇವಲ ಕಟ್ಟಡ ಕಟ್ಲಿಕ್ಕೆ ಅಷ್ಟೇ ಅಲ್ಲ, ಇವತ್ತು ನಾವು ಕೂತ್ಕೊಳ್ಳುವಂತ ಪ್ರತಿಯೊಂದು ಕುರ್ಚಿ ಇರ್ಬೋದು, ಆಸನ ಇರ್ಬೋದು, ನಮ್ಮನೆಯಲ್ಲಿ ಪ್ರತಿಯೊಂದು ಕಪಾಟ್ ಇರ್ಬೋದು, ಎಲ್ಲದೂ ಮಾಡುವಂಥದ್ದು ನಮ್ಮ ಕಾರ್ಮಿಕರೇ ಆಗಿರ್ತಾರೆ ಅನ್ನುವಂಥದ್ದು. ಅದರಲ್ಲೂ ವಿಶೇಷವಾಗಿ ಕಟ್ಟಡ ಕಟ್ಟಡ ಕಾರ್ಮಿಕರದು ಬಹಳ ಜೀವ ಕೈಯಲ್ಲಿ ಹಿಡಿದು ಅವ್ರ ಕೆಲಸಗಳನ್ನ ಮಾಡ್ಬೇಕಾಗ್ತದೆ. ಬಹುಶಃ ನಮ್ಮ ತಾಲೂಕಿನಲ್ಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಂತ ಹೇಳಿದ್ರೆ ಒಂದು ನಾಲ್ಕರಿಂದ ಐದು ಫ್ಲೋರ್ ಅಷ್ಟೇ ಇರ್ಬೋದು. ಆದ್ರೆ ಇವತ್ತು ನಾವು ದೊಡ್ಡ ದೊಡ್ಡ ಸಿಟಿಗಳಿಗೆ ಹೋದವಾಗ, ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಬಾಂಬೆ ಇರ್ಬೋದು, ಈ ಎಲ್ಲಾ ಪ್ರದೇಶಗಳಿಗೆ ಹೋದವಾಗ ಅಲ್ಲಿ ಕಟ್ಟಡಗಳನ್ನ ನೋಡಿದವಾಗ ಕಣ್ಣು ತಿರುಗ್ತಾ ಇರ್- ಇರ್ತದೆ ನಮ್ಗೆ. ಯಾಕಂತ ಹೇಳಿದ್ರೆ ಅಷ್ಟು ತುದಿಯಲ್ಲಿ ಹೋದವಾಗ ಆ, ಎಂಬತ್ತು ತೊಂಬತ್ತು ಫ್ಲೋರ್ ಇರ್ತದೆ. ಆ ಫ್ಲೋರ್ ನಲ್ಲಿ ನಾವು ಹೋಗಿ ನೋಡಿದವಾಗ ಆ ಕಾಮಗಾರಿ ಗುಣಮಟ್ಟದ ಕಾಮಗಾರಿ ಇರ್ತದೆ ಅನ್ನುವಂಥದ್ದು. ಇದು ಬಹಳ ವಿಶೇಷವಾದಂಥದ್ದು. ಯಾಕಂದ್ರೆ ಎಂಬತ್ತು ಫ್ಲೋರ್ ನಲ್ಲಿ ಹೋಗುವಾಗ.
ಕಾರ್ಯಕ್ರಮದಲ್ಲಿ ಕುಮಟಾ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಜೇಂದ್ರ ಎಲ್ ಭಟ್, ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್, ಚೇರ್ಮನ್ ಸೂರ್ಯಕಾಂತ ಗೌಡ, ಸದಸ್ಯೆ ಮೋಹಿನಿ ಗೌಡ, ಕಾರ್ಮಿಕ ಇಲಾಖೆ ನಿರೀಕ್ಷಕ ಡಿಎಂ ವೆಂಕಟೇಶ ಬಾಬು, ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ, ಕಾರ್ಮಿಕರು ಇದ್ದರು. Canara plus news, Kumta.